ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಅಭಿಮಾನಿ ದೇವರುಗಳು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೇನಿ. ಎಲ್ಲರೂ ಆರಾಮಿರ್ರಿ, ಆಯುಷ್ ಆರೋಗ್ಯ ದೇವರು ನಿಮಗೆ ಕೊಟ್ಟು ಕಾಪಾಡಲಿ ಅಂತಂದು ಆ ದೇವ್ರ ಹತ್ರ ಭಗವಂತನ ಹತ್ರ ಬೇಡ್ಕೊಂತಾನೆ. ನಿನ್ನೆ ಕತಿನ ಯಾರು ಪೂರ್ತಿಯಾಗಿ ನೋಡಿರಿ, ಅದು ಮುಂದುವರೆದ ಭಾಗ ಇವತ್ತು ಹಾಕಾಕತ್ತನ್ರಿ. ಮಸ್ತ್ ಐತಿ ಕತಿ, ಪೂರ್ತಿಯಾಗಿ ನೋಡ್ರಿ. ನಿನ್ನೆ ಕತಿ ಯಾರು ನೋಡಿಲ್ಲ ಅಂದ್ರೆ ಅದನ್ನ ಕತಿ ನೋಡ್ರಿ ಫಸ್ಟ್. ಆ ಕತಿ ನೋಡಿದ್ರೆ ಈ ಕತಿ ನಿಮ್ಗೆ ಮುಂದುವರೆದ ಭಾಗ ಅರ್ಥ ಆಕ್ಕಂತ ಹೊಕ್ಕತಿ. ಆ ಕತಿನ ಸಪೋರ್ಟ್ ಮಾಡ್ತಿರಲ್ಲ, ಬನ್ನಿ ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಬಂದು ನೋಡಿ ನನ್ನ ಮಗ, ಬರಲಿ ಬರಲಿ. ಏ ಚಂದ್ರ, ಏ ಚಂದ್ರ, ಬಾರಪ್ಪ ಇಂತಾಗ.
ಯವ್ವ, ಯಾಕೆ ಬೇ ಬಾಗ್ಲದ ಕುಂತಿದಿ? ಒಳಗೆ ಕುಂದ್ರಬೇಕಿಲ್ಲ? ಹುಳ್ಡಿಕೆ ಅಂದ್ರೆ ಹುಡ್ಕ್ಯಬೇಕಿಲ್ಲ? ಒಂದು ತಾಸು ಮಕ್ಕೊಂಡ್ರ ಬಿಲ್ಲ. ಇಲ್ಲಿ ಯಾಕೆ ಕುಂತಿದ್ದಿ ಬಾಗ್ಲದಾಗ? ಹೌದು.
ಏನು ಮಾಡೋದಪ್ಪ, ಒಂದು ಕಪ್ ಚಾ ಕೇಳಿ 4 ತಾಸು ಆತು ನೋಡಪ್ಪ ಯಪ್ಪ. ಏನು ನನಗೆ ಮಾಡ್ಕೊಂಡು ಮಾಡ್ಕೊಂಡು ಕುಡಿಯೋದಾಗಿದ್ರೆ ಇಟ್ಟತ್ತಿಗೆ ಮಾಡ್ಕೊಂಡು ಕುಡಿದು ಬಿಡ್ತಿದ್ದೆ. ನಿನ್ನ ಹೆಂಡತಿ ಕೈಯಾಗಿಂದ ಚಾ ಕುಡಿಯೋಕೆ ಆಗಂಗಿಲ್ಲ ನೋಡಿ ನನಗೆ. ಎಂಥ ಪರಿಸ್ಥಿತಿ ಏನಪ್ಪ ನಿನಗೆ? ಏನು ನಿನಗೂ ಆಟ ನನಗೂ ಆಟ ನೋಡು. ಏನು ಒಂದು ಇದು ಮಾಡಂಗಿಲ್ಲ, ಕಾಳಜಿ ಇಲ್ಲ, ಏನಿಲ್ಲಪ್ಪ. ನನಗಂತ್ರ ಜೀವನನ ಬ್ಯಾಸರ ಬಂದೋಗೈತೆ ಯಪ್ಪ. ನೋಡು ನೋಡು, ಎಂಥ ಡ್ರಾಮಾ ಮಾಡಾಕತ್ತಾಳ ನೋಡು ನಮ್ಮ ಅತ್ತೆ ನಮ್ಮ ಮೂಳಿ. ಆಗಲೇ ಏನೋ ಚಾ ಮಾಡಿಕೊಟ್ಟಾನ ನೋಡಿನ, ಏನೋ ಆಗಲೇ ಚಾ ಕುಡ್ದಿನ ಗಟ್ಟಿ ಕಲ್ ಕುಂತಂಗೆ ಇಲ್ಲೇ ಕುಂತಾಳ, ಗುಂಡು ಕಲ್ ಕುಂತಂಗ. 4 ತಾಸಾಗೆ ತಂತೀನಿ, ಒಂದು ತಾಸಾಗಿಲ್ಲ ನೋಡು ಚಾ ಕುಡ್ದು. ಚಾ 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 ಅಂತತಿ. ಇವತ್ತು ಶಟ್ಗೆಂದು ಹೋದಾಗ ಚಾನ ಚಾದಾಗ ಹಾಕಿ ಮುಚ್ಚಬೇಕನ್ನಂಗಾಗೈತಿ ಇದನ್ನ ಮುಳಿನ.
ಹೌದೇನು ಬೇ? ಏ ಶಾಂತ, ಏ ಶಾಂತ.
ಅಕ್ಕಿ ಎಲ್ಲಿ ಬರ್ತಾಳ? ಹೋಗ್ಯಾಳ ಆಕಿ ಗೆಳತಿ ಮನೆಗೆ. ಹಾಂ, ಅಕ್ಕಿ ಆತ ಇಲ್ಲಿ ಹೋಗಿ ಪಂಟ್ ಬಡದ್ ಬರಾಕ ಒಂದು ತಾಸು ಹೋಗ್ಯಾಳ. ಹಾಂ, ದೌಡ್ ಮನೆ ಸೇರಂಗಿಲ್ಲ ಅಕ್ಕಿ. ಯಾವಾಗ ನೀನು ಬೆಳಗ್ಗೆ ಎದ್ದು ಹೊಲಕ್ಕೆ ಓದಿ ಓದಿ ಒಂದಿಟ್ಟು ಅಡ್ಗೆ ಮಾಡ್ದಂಗೆ ಮಾಡ್ತಾಳ, ಹೊಂಟು ಬಿಡ್ತಾಳ ಗೆಳತಿ ಮನೆಯವ್ರ ಕುಟಾಗ. ಕುತ್ಕಂಡಲ್ಲಿ ತಾಸು ಗಂಟೆ ಪಂಟ್ ಬಡದು ಬಡದು ಕೂಗ್ಬೇಕು ಇಲ್ಲಿ ಕುತ್ಕೊಂಡು ಬಾಗ್ಲದಾಗ ನಾನು ಶಾಂತ ಶಾಂತ ಅಂದು ಓರ್ ಎತ್ತಿ ಆರ್ ಎತ್ತಿ ಬನ್ನಿ ಅನ್ನಂಗ ಇಲ್ಲ. ನಾನು ಕೂಗಿ ಕೂಗಿ ನನಗೇನಾರ ಆತಂದ್ರೆ ನಿನ್ನ ನೋಡ್ಕೇನಾರ ಯಾರೇಪ್ಪ? ನನಗದ ಕೊರಗು ಮನಸ್ಸಿನಾಗ. ಆ ರೀ ಬನ್ನಿ.
ಎಲ್ಲೋಗಿದ್ದೆ? ಹೌದು, ಹಾಂ.
ಇಲ್ರಿ, ಇವು ಬಾಂಡೆ ಸಾಮಾನ ಬಂದದ್ವ ಈಕಿ ಮನೆಯಲ್ಲೇ ಏನದೇ ಪಾರ್ವತಿ ಮನೆ ಅಂತಲೇ ನೋಡಾಕ ಅಂತಂದು ಕರೆದಿದ್ಲೆ, ನೋಡೋಣ ಅಂತಂದು ಹೋಗಿದ್ನಿ ರೀ. ಈಗ ಬಂದ್ರೇನ? ಚಾ ಮಾಡ್ತಾನೆ ಕುಂದ್ರಿ.
ನನಗೆ ಚಹಾ ಮಾಡೋದಿರಲಿ, ಅವ್ವ 4 ತಾಸು ಆತಂತ ನೋಡಿ ಚಹಾ ಕುಡ್ದು. ಯಾಕ ಒಂದು ಕಪ್ ಚಹಾ ಮಾಡ್ಕೊಡ ಅಷ್ಟ ಪುರ್ಸತ್ತದಿಲ್ಲ ನಿನಗೆ ಮನ್ಯಾಗ? ಹಾಂ, ಅಂತ ಅದೇ ಅಂತ ವಾರೆ ಮಾಡ್ತಿದ್ದಿ ನೀನು, ವಾರೆ ಮಾಡಿ ಮಾಡಿ ದಬ್ಬ ಬೀಳ್ತಿದ್ದಿ ನೀನು. ಹಾಂ, ಯಾಕ ನಮ್ಮ ಅವ್ವನ್ನ ಚಲೋತ್ನಂಗೆ ನೋಡ್ಕೊಳಕ್ ಹಂಗಿಲ್ಲ ನಿನಗೆ?
ಅವ್ವಾ ಅಲ್ರಿ, ಇನ್ನು ಇದ ಚಾ ಮಾಡಿ ಕೊಟ್ಟು ಲೋಟ ಒಳಗಿಟ್ಟಕ್ಕೆ ಹೋಗ್ಯಾನ ನೋಡಪ್ಪ ನಾನು. ಹಾಂ, ನಾನು ಚಾ ಕುಡ್ದಲ್ಲಿನ. ಆಕೆ ಕರೆದ್ಲೆ, ಚಾ ಮಾಡಿ ಸೋಸಿ ಒಂದು ಲೋಟ ಇವರಿಗೆ ಸೋಸಿ ಕೊಟ್ಟೆ. ಕುಡಿಯ ನಿಂದ್ರ ಅಂತ ಅನ್ಕೊಳತ್ಲೆ ಕರೆದ್ಲೆ, ಮತ್ತು ನಿಂದ್ರ ನೋಡ್ಯಾರ ಬಂದ್ರ ಆತಂತ ನಂಗೆ ಹೋಗ್ಯಾನ ನೋಡಿನ. ಚಾನು ಕುಡ್ದಲ್ಲ ನಾನು. ರೀ ಅತ್ತಿಯರ, ನಿಮ್ಗೆ ಚಾ ಮಾಡಿಕೊಟ್ಟಲ್ಲ ನಾನು.
ಅಂದ್ರೆ ಈಗ ನಿನ್ನ ಮಾತಿನ ಲೆಕ್ಕ ಏನು ನೀನು ಮಾತಾಡೋದು? ನಮ್ಮವ್ವ ಸುಳ್ಳು ಹೇಳಕತ್ತಾಳ ಅಂತಂದ ಹೆಂಗೆ? ಹಾಂ, ನೀನು ಸತ್ಯವಾನ್ ಸಾವಿತ್ರಿ ನೀನು, ನಮ್ಮವ್ವ ಈಕಿ ಸುಳ್ಳು ಹೇಳಕ್ಕಿ. ಹಾಂ, ನೀವು ಒಬ್ಬಾಕೆ ನೋಡು ನಮ್ಮ ಮನ್ಯಾಗ ಸತ್ಯ ಹೇಳಾಕಿ. ನಮ್ಮವ್ವ ಎಲ್ಲರೂ ಸುಳ್ಳು ಹೇಳ್ತಾರ, ಮತ್ತೆ ಆಕಿ ಯಾಕೆ ಸುಳ್ಳು ಹೇಳ್ತಾಳ?
ಯಪ್ಪ ನೋಡು, ನಿನ್ನ ಮುಂದೆ ನನಗೆ ಎಷ್ಟು ಜೋರು ಮಾಡ್ತಾಳೆ ನೋಡು. ನೀನು ಇಲ್ದಾಗ ಇನ್ನು ಎಷ್ಟು ನನಗೆ ಇದು ಮಾಡ್ಬೋದಿಕ್ಕಿ. ಎತ್ತೀರ, ಇದು ಒಳ್ಳೇದಲ್ಲ ನೋಡ್ರಿ ನೀವು. ಏನ ಗಂಡ ಹೆಂಡತಿ ತಂದು ಇಡೋದು ಒಳ್ಳೇದು ಬುದ್ಧಿ ಅಲ್ಲಿದೆ ಏನ? ಹಾಂ, ಎಷ್ಟು ಮಾಡಿ ಮಟ್ಟಿ ಯಾರು ಮಾಡ್ತಾರೆ ಈಗಿನ ಕಾಲದಾಗ? ಹಾಂ, ಎಷ್ಟು ನಾನು ನಮ್ಮ ಅತ್ತೆ ಅಲ್ಲ ಅಂತಂದು ನೋಡ್ಕೊಂತಾನೆ ಮತ್ತು ಆದ್ರೂ ನನಗೆ ಹಿಂಗೆ ಮಾಡ್ತೀರಿ ನೀವು?
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮುಂದೆನ ಎಷ್ಟು ಜೋರು ಮಾಡ್ತಿದ್ದಿ, ನಮ್ಮ ಅವ್ಗ ನಾ ಇಲ್ದಾಗಿನೂ ಎಷ್ಟು ಜೋರು ಮಾಡ್ಬೋದು ನೀನು? ಹಾಂ, ಹೋಗು, ಆಕೆ ಒಂದು ಕಪ್ ಚಹಾ ಅಂತ ಚಹಾ ಮಾಡ್ಕೊಂಬಂದು ಬಡಿ ನೀನು. ಏನ ನಿಮ್ಮ ಅಪ್ಪನ ಮನೆಯಿಂದ ತವ್ರ ಮನೆಯಿಂದ ತಂದು ಹಾಕಂಗಿಲ್ಲ ರೇಷನ್ ಕಾಯಿಪಲ್ಯ ಎಲ್ಲ. ಏನ ನಾನು ದುಡಿತೀನಿ, ಮಾಡ್ತೀನಿ, ನಮ್ಮವ್ವ ನಮ್ಮವ್ಗೆ ಮಾಡ್ತೀನಿ, ನನ್ನ ಮಕ್ಳಿಗೆ ಮಾಡ್ತೀನಿ. ಮಾಡಿ ಹಾಕೋದು ಕಲಿ ನೀನು. ಮಾಡಿ ಹಾಕಕ್ಕೆ ಆಟ ಕಟ್ಕೊಂಬಂದ್ರ ನೀನು.
ಯಪ್ಪ ಚಂದ್ರ, ಬೈಬೇಡ ಬಿಡಪ್ಪ ಆಕಿಗೆ, ಹಾಳಾಕತ್ತಾಳ. ಮನ್ಯಾಗ ಮನೆ ಸೊಸ್ತ್ರು ಅಳಬಾರ್ದು, ಮನೆಗೆ ಒಳ್ಳೇದಲ್ಲದು. ಏನ ಮನೆ ಹೇಳಿಗೆ ಹಂಗಲ್ಲ, ಬ್ಯಾಡ ಬಿಡ, ಬೈಬೇಡಕ್ಕಿಗೆ. ಕೊಟ್ಟ ಕುಡಿತಾನ ಬಿಡಪ್ಪ. ಆಕಿ ಕುಟ್ಟಾಗ ಏನಾರು ಜಗಳ ಮಾಡ್ಕೊಂಡು ನೀವು ಗಂಡ ಹೆಂಡತಿ ನೆಮ್ಮದಿ ಕೆಡಿಸ್ಕೋಬೇಡ್ರಿ.
ನೋಡ, ನಮ್ಮ ಅವ್ವನ ಗುಣ ನೋಡು. ಹಾಂ, ಸೊಸಿಗೆ ಬೈಬೇಡ ಅಂತಂದು ಬಾಯಿ ತುಂಬ ಹೇಳಾಕತ್ತಾಳ. ಆಕಿ ಗುಣನಾರ ನೋಡಿ ತಿಳ್ಕೊಳ. ಏನು ಬಂದತ್ ನಿನಗೆ? ಎಷ್ಟು ಕಣ್ಣೀರು ಹಾಕ್ತಿ ಹಾಕು, ನಮ್ಮನ್ನ ಸರ್ವನಾಶ ಮಾಡ್ಬಿಡ ನೀನು. ಏನು ನಮ್ಮ ಏನು ಉದ್ಧಾರನ ಆಗಬಾರ್ದ ನಿನಗೆ, ಹಂಗೆ ಮಾಡ್ಬಿಡು.
ಇದು ಕತೆ ಭಾಳ ಇಂಟ್ರೆಸ್ಟಿಂಗ್ ಐತ್ರಿ. ಮುಂದಿನ ವಿಡಿಯೋದಾಗ ಮತ್ತು ಬೇರೆ ಮುಂದೆ ಬರೋದು ಭಾಗನ ಹಾಕ್ತೇನೆ ರೀ. ಕತೆಗಳಿಗೆ ಸಪೋರ್ಟ್ ಮಾಡಿರಿ, ಮಾಡ್ತೀರಂತ ಅನ್ಕೊಂಡನ್ರಿ. ಇನ್ನು ಗಂಡ ಹೆಂಡತಿಗ ಜಗಳ ಹಚ್ಚೇನ್ರಿ ನಾನು. ಜಗಳ ಹಚ್ಚಿ ಮಜಾ ಮಾಡಕತ್ತೇನ್ರಿ. ನೋಡೋಣ ಮುಂದೆ ಹೆಂಗೆ ಹೆಂಗೆ ಕತಿ ಹಂಗಂಗೆ ಮಾಡ್ಕೊಂಡು ಹೋಕನ್ರಿ. ಸಪೋರ್ಟ್ ಮಾಡಿರಿ ಅಷ್ಟೇ. ಧನ್ಯವಾದಗಳು.